ಅಣ್ಣ, ತಂಗಿ ಶೋಭಾ, ಸಂಜಯ್,
ಯಾರವರು?
ತಮ್ಮ ತಮ್ಮ ನಾನೇ ಕಣು. ಅಣ್ಣ ತಂಗಿ ಎಲ್ಲು?
ಓ ನರಸಿಂಹನ ಪಾಪ, ಅದನ್ನು ಹೇಗೆ ಹೇಳಲಿ, ನನಗೇ ನಾಚಿಕೆ ಆಗ್ತಾ ಇದೆ.
ಯಾಕೋ ಸಂಜೆ, ಏನಾಯ್ತು ಅವರಿಗೆ?
ಹುಲಿ ಅಂತ ಅಣ್ಣಂದ್ರು ಈ ಮನೆಯಲ್ಲಿದ್ರೆ, ಹುಲಿ ಅಂತ ಈ ಅಣ್ಣಂದ್ರು ಈ ಮನೆಯಲ್ಲಿ ಇದ್ರು ಕೂಡ ಅವರ ತಂಗಿ ಮದುವೆ ಮುಂಚೆ ಗರ್ಭಿಣಿ ಆಗಿದ್ದಾಳೆ.
ಸಂಜಯ್, ಯಾವನು?
ಹೌದು ಅಣ್ಣ, ಗಂಡನಿಲ್ಲದ ಆ ಪಿಂಡ ಕಟ್ಟಿಕೊಂಡು ಹಿರಿಯ ಅಣ್ಣನ ತಲೆ ಕೆಡಿಸಿ ನನ್ನ ಪಾಲಿಗೆ ಬರತಕ್ಕ ಆಸ್ತಿ ನನಗೆ ಕೊಡಿಸಿ ನಿಮ್ಮ ಪಾಲಿಗೆ ಬರತಕ್ಕ ಆಸ್ತಿ ಮಾರಿ ಎಲ್ಲೋ ಮರೆಮಾಚಿ ಹೋಗಿ ಬಿಟ್ಟಿದ್ದಾರನ್ನ, ಎಲ್ಲೋ ಮರೆಮಾಚಿ ಹೋಗಿದ್ದಾರೆ.
ಸಂಜಯ್, ನೀನು ಹೇಳ್ದ ನಿಜವೇನು? ನೀನು ಹೇಳ್ದ ನಿಜವನ? ನನ್ನ ತಂಗಿ ಶೀಲಕ್ಕೆ ಯಾವ ಬಡ್ಡಿ ಮಗ ಕಾರಣ ಹೇಳು. ಅವನು ಈಗ ಓದು ತಂದು ನನ್ನ ತಂಗಿ ಕೌಳಿಗೆ ತಾಳಿ ಕಟ್ಟಿಸ್ಬಿಡ್ತೀನಿ.
ನರಸಿಂಹ, ಆ ಮಾತು ಆ ಮಾತು ನಿನ್ನ ತಂಗಿಯನ್ನ ಕೇಳ, ಯಾರು ಅಂತ.
ಸಂಜಯ್, ನೀನು ಕೂಡ ಗಾಯದ ಮೇಲೆ ಬರಿ ಹೇಳ್ತಾ ಇದೀಯಾ? ಆ ಪಾಪಿ ಯಾರು ಅಂತ ನಾನು, ನೀನು ಕೂಡ ಗಾಯದ ಮೇಲೆ ಪಾಪಿ ಬರಿ ಹೇಳ್ತಾ ಇದೀಯಾ? ಇಷ್ಟೆಲ್ಲ ಚರಿತ್ರೆ ಮಾಡಿ ಆಸ್ತಿ ಬೇರೆ ಮಾಡಿಕೊಂಡು ದೇವರಂತ ಅಣ್ಣನ ಮನೆಯಿಂದ ಹೊರಹಾಕಿ ನೀನು ನಗ್ತಾ ಇದೆಯಲ್ಲೋ ಪಾಪಿ.
ಲೇ ಲೇ, ನಿನ್ನಲ್ಲಿ ಆ ತಾಕತ್ತೆ ಅನ್ನೋದಿದ್ರೆ, ನಿನ್ನಲ್ಲಿ ಆ ತಾಕತ್ತೆ ಅನ್ನೋದಿದ್ರೆ ಯಾರು ಅಂತ ನಿನ್ನ ತಂಗಿಯನ್ನ ಕೇಳುವ.
ಅವನೇ ಅಂತ ಗಂಡಸು ಹೆಣ್ಣಿನ ಮುಂದೆ ಪೋಷ ತೋರ್ಸೋನು, ಅವನೇ ಅಂತ ಗಂಡೆ ಆಗಿರ್ಲಿ, ಪುಂಡ ಕೊಳ್ಳಿದ ಗಂಡ ಪರಿಶ್ರಮ ಆದ್ರೂ ಸರಿ ಅವನೇ ಪಿಚ್ಚರೆ ಬಿಡ್ಲಾರಿ. ಯಾರು ಅವನು? ಅವನೇ
ಅವನೇ ಅವನೇ ಈ ನಾಡಿಗೆ ಗಂಡಸು ಎನ್ನಿಸಿಕೊಂಡ, ಈ ನಾಡಿಗೆ ಗಂಡಸು ಎನ್ನಿಸಿಕೊಂಡ ಆ ರವಿರಾಜ, ಆ ರವಿರಾಜ.
ರವಿರಾಜ್. ಎಲೆ ಮರೆ ಕಾಯದಿದ್ದುಕೊಂಡು ನನ್ನ ತಂಗಿ ಶೀಲಕ್ಕೆ ನೀನೇ ಕಾರಣ ಅದೀಯ ಬಡ್ಡಿ ಮಗಳೇ. ಮರ್ಯಾದೆಗೆ ಬಂದು ನನ್ನ ತಂಗಿ ಕೊಳ್ಳಿಗೆ ತಾಳಿ ಕಟ್ಟಿ ಮಡದಿಯೆಂದು ಸೀಸ್ಕೊಂಡ್ರೆ ಸರಿ, ಇರದಿದ್ದರೆ ನಿನ್ನ ರಕ್ಷಣೆಗೆ ಆ ತ್ರಿವಿಕ್ರಮನ ತ್ರಿ ಸುದರ್ಶನ ಚಕ್ರ ಬರಲಿ, ಇಲ್ಲ ಈ ಭೂಮಿ ತಾಯಿನೇ ಬಾಯಿ ಬರೆದು ನಿಲ್ಲಲಿ, ನಿನ್ನನ್ನು ಮೆಟ್ಟಿ ಶೀಳದೆ ಬಿಡಲಾರಿ.
ತಮ್ಮ ನರಸಿಂಹ, ಯಾವಾಗ ಬಂದಿಯಪ್ಪ ನೀನು?
ಯಾವ್ದಲ್ಲ ಯಾಕೆ ಇಷ್ಟೊಂದು ಅವಶ್ಯ ಬಂದಿಲ್ಲ? ಎಲ್ಲಿದ್ರಿ ತಂಗಿ ಎಲ್ಲಿ?
ಅದೆಲ್ಲ ಕತಿ ಆಮೇಲೆ ಹೇಳ್ತೀನಪ್ಪ. ನೋಡ್ತಮ್ಮ, ಆ ಅಗ್ನಿರಾಜ ಆ ರೇಖಾ ಅಮ್ಮನನ್ನು ಹೊತ್ತುಕೊಂಡು ತೋಟ ಕರೆದುಕೊಂಡು ಹೋಗಿದ್ದಾನೆ. ನಮ್ಮ ಕತೆ ದೃಷ್ಟಾಂತ ನಿನಗೆಲ್ಲ ಸವಿಸ್ತಾರವಾಗಿ ಹೇಳ್ತೀನಿ. ಆದರೆ ಆ ಆ ತಾಯಿನ ರಕ್ಷಿಸುವ ಜವಾಬ್ದಾರಿ ನಿನ್ನಿದೆಯಪ್ಪ. ಆದಷ್ಟು ಬೇಗ ಅಲ್ಲಿ ಹೋಗಿ ಅವಳನ್ನು ರಕ್ಷಿಸಿ ಮಾಡಬೇಕು. ಅದು ನಿನ್ನ ಕರ್ತವ್ಯಪ್ಪ, ನಿನ್ನ ಕರ್ತವ್ಯ.
ಏನ್ ಹೇಳ್ತಾ ಇದೀಯ ನಾನಿನ್ನು? ಏನ್ ಹೇಳ್ತಾ ಇದೀಯಾ? ನನ್ನ ಮೋಸದಿಂದ ನನ್ನ ಸರ್ದಾರ ಕೊಲೆ ಮಾಡಿ ನನ್ನನ್ನು ಜೈಲಿಗೆ ಅಟ್ಟಿ ಈಗ ನನ್ನ ಮರದೇವ ರೇಖಾವನ್ನು ಹೊತ್ತುಕೊಂಡು ಆ ಬಡ್ಡಿ ಮಗ ಆ ಒಂದು ಅಣ್ಣ ಪಾಪದ ಕೂಡ ತುಂಬಿ ಬಂದಂಗ ಕಾಂತಿ. ಇಂಥವ್ರು ಬದುಕಲಿ ಬದಲಾಗ್ಲಿ ಅಂತ ನಾವು ಇಷ್ಟು ದಿನ ತಡ್ಕೊಂಡ್ವಲ್ಲ, ಅದೇ ನಾವು ಮಾಡಿರೋ ದೊಡ್ಡ ತಪ್ಪನ್ನ ದೊಡ್ಡ ತಪ್ಪು. ಇನ್ನು ಅವರನ್ನು ಮೆಟ್ಟಿ ಶೀಳ ಬಿಡಲಾರೆ. ಬರ್ತೀನಿ
ತಮ್ಮ, ನಾನು ಬರ್ತೀನಿ ತಡಿಯಪ್ಪ, ನಾನು ಬರ್ತೀನಿ.
ಇನ್ನು ತಡಿಬೇಡಣ್ಣ, ಇನ್ನು ನನ್ನನ್ನು ಒಟ್ಟ ತಡಿಬೇಡ. ಯಾಕೆಂದ್ರೆ ನನ್ನ ಸರ್ದಾರ ಕೊಲೆ ಮಾಡಿದ ಒಂದು ಕಡೆ ಶೇಡು, ಮತ್ತೊಂದು ಕಡೆ ನನ್ನ ತಂಗಿಯ ಶೀಲವನ್ನು ತಿಂದು ತೆಗೆದ ಶೇಡು, ಈಗ ನನ್ನ ಮರದೇವ ರೇಖಾ ಹೊತ್ತುಕೊಂಡ ಶೇಡು, ಇವೆಲ್ಲ ಸೇಡಿಗೆ ಸೇಡು ಪ್ರತಿ ಶೇಡೆಂಬಂತೆ ಆ ರುಂಡ ಮುನ್ನ ತುಂಡರಿಸಿ ಹಾಕಿ ಬಿಡ್ಲಾರಣ. ಬರ್ತೀನಿ.
ಹೋಗೋ ತಮ್ಮ, ನಿನಗೆ ಅಖಂಡ ಜಯವಾಗಲಿ. ಆ ಜಗನ್ಮಾತೆ ಜಗದೀಶ್ವರಿ ಗುಪ್ಪತ್ತೆಯವನ ಆಶೀರ್ವಾದ ನಿನ್ನ ಮೇಲೆ ಇದೆ. ಈ ಯುದ್ಧದಲ್ಲಿ ನೀನು ಖಂಡಿತವಾಗಿ ಗೆಲ್ತೀಯ ತಮ್ಮ, ಗೆಲ್ಲುತ್ತೀಯ, ಖಂಡಿತವಾಗಿ ಗೆದ್ದೇ ಗೆಲ್ತೀಯ. ಹೋಗಪ್ಪ, ಹೋಗು.
ಓ, ಇದೆಲ್ಲ ಅಗ್ನಿರಾಜ ಮಾಡಿದ ಹೇಷಕೃತ್ಯ ನಿಜ ಇರುವುದು. ಇದೆಲ್ಲ ಅಗ್ನಿರಾಜ ಮಾಡಿದ ಹೇಷಕೃತ್ಯ ನಿಜ ಇರಬಹುದು. ಆ ರೇಖಾನನ್ನು ನನಗೆ ಮದುವೆ ಮಾಡಿ ಕೊಡ್ತೀನಿ ಅಂತ, ಆ ರೇಖಾನನ್ನು ನನಗೆ ಮದುವೆ ಮಾಡಿ ಕೊಡ್ತೀನಿ ಅಂತ ಈ ಕೆಲಸವನ್ನು ಮಾಡಿದ್ದಾನೆ ಅಂದಮೇಲೆ ನನ್ನ ನರಸಿಂಹ, ನನ್ನ ನರಸಿಂಹ ಯಾವುದು ತಪ್ಪು ಮಾಡೋಕೆ ಸಾಧ್ಯವೇ ಇಲ್ಲ ಅಂದಮೇಲೆ, ನನ್ನ ನರಸಿಂಹ ಯಾವುದು ತಪ್ಪು ಮಾಡಿಲ್ಲ ಅಂದಮೇಲೆ ನನ್ನ ಮನೆತನಕ್ಕೆ ಅನ್ಯಾಯವಾಗೋದು ನಾನು ತಡಿಲೇಬೇಕು. ನನ್ನ ನರಸಿಂಹ ಯಾವುದು ತಪ್ಪು ಮಾಡಿಲ್ಲ ಅಂದ್ರೆ ನನ್ನ ಮನೆತನಕ್ಕೆ ಅನ್ಯಾಯ ತಡಿಲೇಬೇಕು.
ಏಕೆ ದುಃಖಿಸಿಕೊಂಡು ಕೊಟ್ಟಿರುವೆ ರೇಖಾ? ನೀನು ಹಂಸ ತುಡಿಯಾಗಿ ನನ್ನ ಕೈ ಹಿಡಿದರೆ ನಿನ್ನ ಅಗ್ನಿಯಾಗಿ ಸ್ವೀಕರಿಸುವೆ.
ಮೋಸದಿಂದ ಹೊತ್ತು ತರಿಸಿ ಬಲಾತ್ಕಾರದಿ ಮಾತನಾಡುವ ನೀನ್ಯಾವನು? ಸರಿ ಹಿಂದಕ್ಕೆ.
ರೇಖಾ, ಹಿಂದಕ್ಕೆ ಸರಿದು ಮಾತನಾಡಲು ನಿನ್ನನ್ನು ಹೊತ್ತು ತರಿಸಿಲ್ಲ. ಈ ರಾಜನ ಮಹಾರಾಣಿಯಾಗಿ ಹಂಸ ತುಲಾ ರಥದಲ್ಲಿ ನಿನ್ನೊಂದಿಗೆ ತೂ ತೂಯಿಸಲು ಹೊತ್ತು ತಂದಿರುವೆ. ಈ ಅಗ್ನಿ ರಾಜನನ್ನು ತಿರಸ್ಕರಿಸಿದರೆ ನೀನು ಕನಸಲ್ಲಿ ಕಾಣಲಾರೆ ಈ ನಿನ್ನ ತಾಳಿ ಭಾಗ್ಯವನ್ನು.
ಏಯ್, ನಿನ್ನಂತ ಬೆಪ್ಪನಿಗೆ ಹೆದರಿ ಕಳೆದುಕೊಳ್ಳಲಾರೆ ನಾ ತಾಳೆಯ ಭಾಗ್ಯವನ್ನ. ವಜ್ರ ವೈಡೂರ್ಯದ ಭಂಡಾರವೇ ತುಂಬಿಕೊಂಡಿರೋ ನನ್ನ ಮನೆಯಲ್ಲಿ ನೀನ್ಯಾಕೋ? ನಿನಗಿಂತ ಮಿಗಿಲಾದ ರಾಜ ಮಹಾರಾಜರೇ ಬರ್ತಾರೆ ನನ್ನ ಕೊರಳಿಗೆ ತಾಳಿ ಕಟ್ಟೋದಕ್ಕೆ.
ರೇಖಾ, ನನ್ನ ಪರ್ಮಿಷನ್ ಇಲ್ಲದ ಅದ್ಯಾವ ಹಠಯೋಗಿ ರಾಜಯೋಗಿ ಬರುವನು ಈ ನಮ್ಮ ಗ್ರಾಮದಲ್ಲಿ. ನೀನು ಈ ಅಗ್ನಿ ರಾಜನ ತಿರಸ್ಕರಿಸಿದರೆ ಹಿಂದೆ ಸತ್ತ ಹೋದಲ್ಲ ನಿನ್ನ ನಿನ್ನ ತಂದೆ, ಅದೇ ಸ್ಥಿತಿ ಬರಬಾರ್ದು, ನೆನಪಿರಲಿ.
ಏಯ್, ನಿನ್ನಂತವನಿಗೆ ಹೆದರಿ ಪ್ರಾಣ ಕಳೆದುಕೊಳ್ಳ ಅಂತ ಹೇಳಿ ಎನ್ನಲ್ಲ ಈ ರೇಖಾ. ನನ್ನ ತಂದೆ ತಲೆ ತೆಗೆದ ಅಧರ್ಮನ ತಲೆ ನೋ ತೆಗೆಯದೆ ಬಿಡ್ಲಾರೆ, ನೆನಪಿರ್ಲಿ.
ಸಾಕಷ್ಟು ಸಮಯ ಕಳಿತವರು ಹರ್ಷದಿಂದ ತಿರುಗಾಡುವ ನಿಮ್ಮಂತ ಹೆಂಗಸರಿಗೆ ಸಾಧ್ಯವಿಲ್ಲ ರೇಖಾ. ಚೀನಿಂದೆಲ್ಲ ಮರೆತು ಈ ಅಗ್ನಿರಾಜನೊಂದಿಗೆ ನೀನು ಬೆರೆತುಕೊಂಡರೆ ಆ ಕೆಲಸ ನಾನು ಮಾಡಿ ತೋರಿಸುವೆನು.
ಏಯ್, ನೀನ್ಯಾಕೋ ನನ್ನ ತಂದೆ ಕೊಲೆ ಯಾರು ಮಾಡಿದರೆ ಅಂತ ಗೊತ್ತಾದ್ರೆ ಹತ್ತೆ ಹತ್ತು ಸೆಕೆಂಡ್ ಇಲ್ಲ ಅವನ ಮರಣ.
ನನ್ನ ಸ್ವಂತ ಆಯುಧರು ಸೊಕ್ಕಿನಿಂದ ಹಾರಾಡುವ ಹೆಣ್ಣೆ ನಾಗರ ಹಾವಿನಂತ ಸುತ್ತು ಹಾಕಿ ಕತ್ತದೆ ಬಿಡಲಾರೆ ಬಾರೇ ನನ್ನ ಆಡಂಬರ ಅರ್ಗಿನಿ.
ಏಯ್,
ಈ ಹೆಣ್ಣಿನ ರಕ್ಷಣೆಗೆ ಯಾರುಲೊಂದು ಇಂಥದೊಂದು ಆಟ ಹುಡ್ರಿಯಾ ಬಡ್ಡಿ ಮಗನೇ, ನಿನ್ನ ಸಿರ ಕಡಿದೆ ಬಿಡಲಾರೆ.
ನಿಲ್ಲು, ನನ್ನ ಅಪ್ಪಣೆ ಇಲ್ಲ ನನ್ನ ಮನೆಯೊಳಗೆ ನೀ ಯಾವಲೇ ಪ್ರವೇಶಿಸದಕ್ಕೆ.
ನನ್ನ ಸರ್ದಾರ ಕೊಲೆ ಯಾರು ಮಾಡಿದ್ದಾರೆ ಪತ್ತೆ ಹಚ್ಚಿ ಅವರನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ನಾನು ಇವಳ ಕೈಲಿ ಬಂದು ಇವಳ ಗಂಡ, ನಿಮ್ಮಂತ ರೌಡಿಗಳಿಗೆ ನಾನೇ ಮಿಂಡ.
ಜಾನಿ, ಏ ಜಾನಿ,
ಯಾಕೆ ದನಿ, ಯಾವ ಆಪತ್ತು ಬಂದೋದಿದೆ ನಿಮಗೆ?
ಈ ಅಗ್ನಿ ರಾಜನ ಏನೋದು ಅರಿಯದೆ ಈ ಕಾಡಾನೆ ನನ್ನ ನನ್ನ ಜೋಡಿ ಯುದ್ಧಕ್ಕೆ ಬಂದೇನೆ. ತೋರ್ಸೋ ನಿನ್ನ ಅಂಗುಶದ ಬಲವನ್ನು.
ಏಲೇ ಸಿಂಹ, ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರು.